ಥು ತೇರಿಕೆ, ಆ ಭಾಗ್ಯಮ್ಮನ್ ಮಾತು ಕೇಳ್ಕೊಂಡು ನಾನು ಅವಳು ಮಾತಾಡ್ಸಕ್ಕಂತ ಹೋದ್ನಲ್ಲ. ಹಾ, ಏನಂತ ದರಿದ್ರದೊಳಗೆ ಹೆರಿಗೆ ಆಗೈತೆ ಅಂತ ನಾನ್ ನೋಡ್ಬೇಕಾಗಿತ್ತ. ಹಾ, ಇಪ್ಪತ್ತು ರೂಪಾಯಿ ಬೇರೆ ಕೊಡ್ಬೇಕಂತೆ, ಕೊಟ್ಟು ಬಂದೆ ಅತ್ತ, ಹಾಳಾಗಿ ಹೋಗ್ಲಿ ಅಂತಾನ. ಇನ್ನೇನ್ ಮಾಡೋದು, ಅವಳು ನನ್ನ ಸರಿಯಾಗಿ ತಗ್ಲಾಕ್ ಬಿಟ್ಟಿದ್ಲಲ್ಲ. ಹಾ, ನಂತಾಗೆ ದುಡ್ಡಿಲ್ಲ ಅಂತಂದ್ರೆ ಇಪ್ಪತ್ತು ರೂಪಾಯಿ ಬೇರೆ ಕೊಟ್ಟು ನೋಡು ಅಂತ ಹೇಳ್ತಾಳೆ. ಹಾ, ಇನ್ನೇನ್ ಮಾಡೋದು, ಬರೇನೆ ಸ್ವೀಟ್ ತಿಂಬಕ್ ಬಂದವಳೆ ಅಂತಾನ ಅನ್ಕೋಬಾರ್ದು ಅಂತಾನ, ಓದೆ ಹೋಗ್ಲಿ ಅಂತಾನ, ಏನೋ ಖರ್ಚಿಗೆ ಅಂತಾನ ಇಪ್ಪತ್ತು ರೂಪಾಯಿ ಇಕ್ಕೊಂಡಿದ್ನ ಅದನ್ನೇ ಕೊಟ್ಟು ಬಂದೆ ಹುಡುಗ ಕೈಯಕ್ಕೆ. ಹಾ, ಇನ್ನೇನ್ ಮಾಡೋದು, ನನ್ನ ಮರ್ಯಾದೆ ಉಳಿಸ್ಕೋಬೇಕಲ್ಲ, ಅದಕ್ಕೆ ಕೊಟ್ಟು ಬಂದೆ. ಥೂ, ಈಗ ಏನಪ್ಪ ಮಾಡೋದು, ಯಾತನ ತಗೋಬೇಕು ತಿನ್ಬೇಕು ಅಂತಂದ್ರೆ ಒಂದ್ ರೂಪಾಯಿ ದುಡ್ಡಿಲ್ಲ ನನ್ನ ಹತ್ರನೇ. ಹಾ, ಹಾಳಾದವಳು ಭಾಗ್ಯಮ್ಮ ಮುಂಡೆ ನನಗೆ ಬರೇ ಮುಂಡ ಮುಚ್ಚಕ್ಕೆ ಕಾಯ್ತಾ ಇರ್ತಾಳೆ. ಹಾ, ಥೂ.
ಏಯ್ ಸಾಕಿ ಸಾಕಿ,
ಏನು ಏನ್ ನಿಂದು? ಹಾ, ಯಾಕಂಗ ಅರಿಸ್ಕೊಂತ ಇದೀಯ ಸಾಕಿ ಸಾಕಿ ಅಂತಾನ? ಏನ್ ಸಾಲ್ ನಿನಗೆ?
ಏನೂ ಇಲ್ಲ, ಒಂದು ಐವತ್ತು ರೂಪಾಯಿ ದುಡ್ಡು ಕೊಡಿಲಿ.
ಹಾ, ಐವತ್ತು ರೂಪಾಯಿನಾ ಸಾಕಾ?
ಆ ಐವತ್ತು ರೂಪಾಯಿ ಸಾಕಾ? ಬೇಕಂದ್ರೆ ಜಾಸ್ತಿನೂ ಕೊಡು, ತಾಂತೀನಿ. ನನಗೇನು ಎಷ್ಟು ಕೊಟ್ರು ಬೇಡ ಅಂತ ಅನ್ನಲ್ಲ. ಹಾಂ, ಕೊಡೆ ಸಾಕಿ, ಎಷ್ಟು ಕೊಡ್ತೀಯೇ? ಒಂದು ಐನೂರು ರೂಪಾಯಿ ಕೊಡ್ತೀಯಾ?
ಹ್ಮ್, ಕೊಡ್ತೀನಿ ಐನೂರು ರೂಪಾಯಿನ. ಒಂದ್ ದೊಣ್ಣೆ ತಕೊಂಬೈಲಿ, ಸರಿಯಾಗಿ ಕೊಡ್ತೀನಿ ನಿನಗೆ. ಐನೂರು ರೂಪಾಯಿ ಅಂತೆ, ಐನೂರು ರೂಪಾಯಿ. ಸುಮ್ಮನೆ ಹೋಗ್ತೀಯ ಇಲ್ವೋ? ನನಗೆ ಈಗಲೇನೆ ಆ ಸಣ್ಣಿಗೆ ಇಪ್ಪತ್ತು ರೂಪಾಯಿ ಕೊಟ್ಟು ಬಂದಲ್ಲಪ್ಪ ಅಂತೇಳಿ ಹೊಟ್ಟೆ ಎಲ್ಲ ಉರ್ದೋಗ್ತೈತಿ. ಅಂತದ್ರಾಗೆ ಈ ಅಪ್ಪಗೆ ಐವತ್ತು ರೂಪಾಯಿ ಕೊಡ್ಬೇಕಂತೆ, ಎಲ್ಲಿಂದ ತಂದು ಕೊಡೋಣ ಐವತ್ತು ರೂಪಾಯಿನ? ಹಾ, ಏನಾಯ್ತು ನೀನ್ ದುಡ್ಕೊಂಬಂದಿದ್ದೆಲ್ಲ ಎಲ್ಲನ ಏನ್ ನುಂಗಿ ನೀರ್ ಕುಡ್ದ ಅಷ್ಟುನು?
ಹ್ಞೂ ಕಣೆ ಸಾಕಿ, ನಂತಾಗ ಇವಾಗ ಒಂದು ರೂಪಾಯಿ ದುಡ್ಡಿಲ್ಲ. ಹಾಂ, ನಾನು ಅದು ಯಾರಿಗೋ ಒಂದು ಸ್ವಲ್ಪ ದುಡ್ಡು ಕೊಡ್ಬೇಕಾಗಿತ್ತು, ಅವ್ರು ಪೀಡಿಸ್ತಾ ಇದ್ದಾರೆ, ಐವತ್ತು ರೂಪಾಯಿ ಕೊಡಬೇಕು. ಅದಕ್ಕೆ ನಿನ್ನ ಹತ್ರ ಹೆಂಗೂ ಇರುತ್ತೆ ಅಂತನ ಕೇಳಕ್ಕಂತ ಬಂದೆ. ಕೊಡೆ ಸಾಕಿ ಐವತ್ತು ರೂಪಾಯಿನ, ನಾನು ನಿನಗೆ ಎಷ್ಟು ದಿನ ತಂದು ಕೊಟ್ಟಿಲ್ಲ ದುಡ್ಡು. ಹಾಂ, ಈಗ ಐವತ್ತು ರೂಪಾಯಿ ಕೊಡು ಅಂತಂದರೆ ಹೆಂಗೆ ಮಾತಾಡ್ತೀಯ ನೋಡು, ದೊಣ್ಣೆ ತಂದು ಕೊಡ್ತಾಳಂತೆ. ನಾನೇ ಕೊಡ್ತೀನಿ ಅಷ್ಟೇನೆ, ನೀನು ಐವತ್ತು ರೂಪಾಯಿ ನಾನು ಕೊಡಲಿಲ್ಲ ಅಂದ್ರೆ ಈಗ.
ಸುಮ್ಮನೆ ಹೋದ್ರೆ ಸರಿ ಇವಾಗ. ಹಾ, ಐವತ್ತು ರೂಪಾಯಿ ಎಲ್ಲ ಐದು ಪೈಸಾನು ಕೊಡಲ್ಲ ನಾನು ನಿನ್ಗೆ. ಸುಮ್ಮನೆ ಮುಚ್ಕೊಂಡು ಹೋಗು. ಓಹೋ, ಈಗ ಎಣ್ಣೆ ಕುಡಿಯಕ್ಕೆ ದುಡ್ಡಿಲ್ವೇನೋ ಅದಕ್ಕೆ ಹಿಂಗೆ ಬಂದಿದ್ಯಾ ಸಾಕಿ ಸಾಕಿ ಅಂತನ ಬೆಣ್ಣೆ ಸವರ್ಕೊಂಡು ದುಡ್ಡು ಇಸ್ಕೊಂಡು ಹೋಗಿ ನೆಕ್ಕ ಬರಕ್ಕೆ, ನೆಕ್ಕ ಬಂದು ನನ್ನ ಮೇಲೆ ಗಲಾಟೆ ಮಾಡ್ತೀಯ? ಹಾ, ಹೋಗು ಸುಮ್ಮನೆ ಕೆಲ್ಸಕ್ಕೆ ಹೋಗಲಿ, ಗೌಡ್ರ ಮನೆಗೆ ಕೆಲ್ಸಕ್ಕಿದ್ದೆ ತಾನೆ, ಹೋಗು. ಅಲ್ಲಿಗೆ ಹೋದ್ರೆ ದುಡಿದ್ರೆ ಗೊತ್ತಾಗುತ್ತೆ ನಿನ್ಗೆ ದುಡ್ಡಿನ ಬೆಲೆ ಏನು ಅಂತಾನ. ದುಡ್ಡು ಇಕ್ಕೊಂಡು ಒಂದ್ ರೂಪಾಯಿ ಕೊಡ್ದಂಗೆ ಎಲ್ಲನ ಕುಡ್ದು ಖಾಲಿ ಮಾಡಿದ್ಯಲ್ಲ, ಇಲ್ಲಿ ಬಂದು ನನಗೆ ನಾನು ಒಂದ್ ರೂಪಾಯಿ ಕೊಟ್ಟ? ಹಾ, ಹೇಳು, ಕೊಟ್ಟ?
ಕೊಟ್ಟಿದ್ದೀನಿ ತಾನೇ, ಎಷ್ಟು ಸಲ ಕೊಟ್ಟಿಲ್ಲ ನಿನಗೆ ತಂದು? ಹಾಂ, ಕೊಟ್ಟಿಲ್ಲ ಅನ್ನಂಗೆ ಮಾತಾಡ್ತಾ ಇದೆಯಲ್ಲ, ಈಗ ಸುಮ್ಮನೆ ಕೊಡು ಅಷ್ಟೇನೆ, ಐವತ್ತು ರೂಪಾಯಿ ಅಷ್ಟೇ. ನಾನೇನೇನು ಐನೂರು ರೂಪಾಯಿ ಕೊಡು ಅಂತ ಕೇಳ್ತಾ ಇಲ್ಲ, ಐದು ಸಾವಿರ ಕೊಡು ಅಂತ ಕೇಳ್ತಾ ಇಲ್ಲ, ಬರೀ ಐವತ್ತು ರೂಪಾಯಿ ಕೊಡು ಸಾಕು, ಇನ್ನೇನು ಬೇಡ. ಹಾಂ
ಹಾ, ಕೊಟ್ಟಿದ್ಯಾ ಕೊಟ್ಟಿದ್ಯಾ, ಕೊಟ್ಟಿರೋದು ನಾನು ಚೆನ್ನಾಗಿ ತಿಂದಿದ್ದೀನಿ ನೋಡ್ ಕುಕ್ಕೊಂಡು. ಕೊಟ್ಟವನಂತೆ ನನ್ನ ಕೈಗೆ ಕೊಟ್ಟಿದ್ಯಾ? ಕೊಟ್ಟಿಲ್ಲ, ಎಂತದೂ ಇಲ್ಲ. ಹೋದ್ಸಲ ಬಂದಾಗ ಆ ಗಂಗಿ ಕೈ ಕೊಟ್ಟೋಗಿದ್ದೆ ನೀನು. ಹಾ, ನನ್ನ ಕೈಗೆ ಏನು ಕೊಟ್ಟಿದ್ದ? ಕೊಟ್ಟಿಲ್ಲ ತಾನೆ, ಹೋಗು.
ಈಗ ನನಗೆ ಇವಾಗ ದುಡ್ಡು ಕೊಡ್ತೀಯೋ ಇಲ್ವೋ ಹೇಳು. ಹಾಂ,
ಏಯ್ ಕೊಡಲ್ಲ ಅಂದ್ರೆ ಕೊಡಲ್ಲ, ಏನ್ ಮಾಡ್ತೀಯಾ? ಓಹೋ, ಹೋಗು ದುಡಿಯಾಗು, ಮೈ ಬಗ್ಸಿ. ಅಲ್ಲಿ ಗೌಡ್ರ ಮನೆ ಕೆಲ್ಸಕ್ಕಿದ್ದಲ್ಲ, ಹೋಗ್ ಕೆಲ್ಸಕ್ಕಿರೋಗು. ನಾನು ನಿನ್ನ ಇಲ್ಲಿ ಕರ್ಕೊಂಬಂದು ತಪ್ಪು ಮಾಡ್ದೆ. ದಿನ ಎನಿಸ್ತೀಯಲ್ಲ ಕುಡ್ದು, ಈಗ ದುಡ್ಡು ಖಾಲಿಯಾಗಿರೋದು ಒಳ್ಳೆ ಕೆಲಸ ಆಗೈತಿ. ಸುಮ್ಮನೆ ಹೋಗು, ದುಡ್ಕೊಂಬರಕ್ ಹೋಗಿ, ಅವಾಗ ನೆಕ್ಕಬಹುದು. ಹಾ, ಇಲ್ಲಿರ್ಬೇಡ ನೀನು, ಇಲ್ಲಿ ದೊಡ್ಡನು ನನಗೆ ತೊಂದ್ರೆ, ಹೋಗ್ತಾ ಇರು.
ಈಗ ಕೊಡ್ಲಿಲ್ಲ ಅಂತಂದ್ರೆ ನೋಡಿ ಇವಾಗ ಏನು ಇಲ್ಲ ಬೀಳ್ತಾವೆ ಏಟು. ಹಾಂ
ಕೊಡಲ್ಲ ಅಂದ್ರೆ ಕೊಡಲ್ಲ, ಸುಮ್ಮನೆ ಹೋಗು. ಓಹೋ, ಎದ್ರಸಕ್ ಬರ್ಬೇಡ ಇಲ್ಲಿ. ಅಮ್ಮ ಅಮ್ಮ ಬಿಡು ಮನೆಯಾಳ, ಕೂದ್ಲಿಡ್ಕೊಂಡು ಬಗ್ಗಿಸ್ತೀಯಲ್ಲೋ. ಹಾ, ಗಂಡ ಅಂತ ಹೇಳಿ ಊರಿಗೆ ಕರೆಸ್ಕೊಂಡ್ರೆ ನನ್ನ ಮೇಲೆ ನೀ ಜೋರ್ ಮಾಡ್ತೀಯಾ? ಹಾ, ನೀನ್ ಕುಡಿಯಕ್ಕೆ ನಾನ್ ದುಡ್ಡು ಕೊಡ್ಬೇಕಾ? ನನಗೆ ನೀನ್ ದುಡ್ಡು ತಂದು ಕೊಡ್ಬೇಕು. ದುಡ್ದಿದ್ದಿಟ್ಟನು ದುಡ್ಡು ತಕೊಂಬಂದು ಇಲ್ಲಿ ನೆಕ್ಕಿ ಖಾಲಿ ಮಾಡ್ಬಿಟ್ಟು ಈಗ ದುಡ್ಡಿಲ್ಲದಕ್ಕೆ ನನ್ನ ಹಿಡ್ಕೊಂಡು ಹೋಯ್ತಾ ಇದ್ಯಾ? ತೆಗಿಯೋ ಮನೆಯಾಳ, ಮನೆಯಾಳ ಬಿಡು ಬಿಡು, ಬಿಡ್ತೀಯೋ ಇಲ್ವೋ ಈಗ? ಹಾ,
ಹಾಂ, ನನ್ನೇ ಒಯ್ತೀನಿ, ನನ್ನೇ ಒಯ್ತೀಯ, ಗಂಡನೇ ಒಯ್ತೀಯ, ಮೊಂಡಿಟ್ಟು ಮರ್ಯಾದಿಲ್ದಂಗೆ. ಹಾಂ, ನಾನು ಎಷ್ಟು ದಿನ ದುಡ್ಡು ತಂದು ಕೊಟ್ಟಿಲ್ಲ ನಿನಗೆ. ದುಡ್ಡು ಇಸ್ಕೊಂಡು ಮಜಾ ಮಾಡ್ತೀಯ ಇಲ್ಲಿ ಇದ್ಕೊಂಡು. ನಾನಲ್ಲಿ ಕಂಡರ ಮನೆಗೆ ಮನೆ ಕೆಲಸ ಮಾಡ್ಕೊಂಡು ಜೀತ ಮಾಡ್ಕೊಂಡು ಇದ್ದೀನಿ, ನೀನಿಲ್ಲಿ ಮಜಾ ಮಾಡ್ತೀಯ ನನ್ನ ದುಡ್ಡು ಇಕ್ಕೊಂಡು. ಹಾಂ, ಈಗ ಅದೆಲ್ಲ ಬೇಕಾಗಿಲ್ಲ ಅಂತ ಎಷ್ಟು ಇಸ್ಕೊಂಡಿದ್ದೋ ಅಷ್ಟನ್ನು ಕೊಡು ಹೇಳ್ತೀನಿ. ಹಾಂ,
ಕೊಡಲ್ಲ ಕಣೋ, ಕೊಡಲ್ಲ. ನೀನ್ ಗಂಡ್ಸು ಅಂತ ಯಾಕಿದೀಯ? ನನ್ನ ಯಾಕೆ ಕಟ್ಕೊಂಬಂದಿದ್ದೆ? ಹಾ, ಗಂಡಾಗಿ ನೀನು ದುಡ್ದು ನಾನು ಸಾಕ್ಬೇಕಾಗಿರೋದು ನಿನ್ ಕರ್ತವ್ಯ ಕಣೋ ಮನೆಯಾಳ. ಈಗ ಕುಡಿಯಕ್ ದುಡ್ಡಿಲ್ಲ ಅಂತೇಳಿ ನನ್ನ ಹಿಡ್ಕೊಂಡು ಹೋಯ್ತಾ ಇದ್ಯಾ? <laughs> ಅಯ್ಯೋ ಯಾರನ ಬರ್ರಪ್ಪ, ಮನೆಯಾಳ ಗಂಗಿ ಎಲ್ಗೋದೆ? ಅಯ್ಯೋ ಬಿಡಿಸ್ಕೊ ಬರ್ರಪ್ಪ, ನನ್ ಮಗನೂ ಇಲ್ವೇ ಬುಸ್ ಬುಸ್ನಾಗ ಎಲ್ಲೋದ ನಿಮ್ಮಪ್ಪ ನನ್ನ ಹಿಡ್ಕೊಂಡು ಹೋಯ್ತಾ ಇದ್ದಾನೆ, ಬಾರೋ ಜಲ್ದ್ ಬಿಡಿಸ್ಕ್ಯಾ ಅಮ್ಮ. ಅಯ್ಯೋ
ಯಾರು ಬಿಡಿಸ್ಕೊಂಬಲ್ಲ ಕಣಿ, ಯಾರು ಬಿಡಿಸ್ಕೊಂಬಲ್ಲ, ಇಲ್ಲಿ ಯಾರು ಇಲ್ಲ ಬಿಡಿಸ್ಕೊಂಬಕ್ಕೆ ನಿನಗೆ. ಹಾಂ, ಕೊಡ್ತೀಯೋ ಇಲ್ವೋ ಹೇಳು ದುಡ್ಡ. ಹಾಂ,
ಅಯ್ಯೋ ಬಿಡು ಮನೆಯಾಳ, ನನ್ನ ದುಡ್ಡೆಲ್ಲೈತೆ? ಅಂತಾಗೆ ಒಂದ್ ರೂಪಾಯಿ ದುಡ್ಡಿಲ್ಲ. ಏನನ್ನ ಖರ್ಚಿಗೆ ಅಂತ ಇಪ್ಪತ್ತು ರೂಪಾಯಿ ಕೇಳಿದ್ದ, ಹೋಗಿ ಹೋಗಿ ಆ ಸಣ್ಣಿ ಕೊಟ್ಟು ಬಂದಂಗಾಯ್ತು ಆ ಭಾಗ್ಯಮ್ಮನಿಂದನ. ಹಾ, ನಂತಾಗೆ ದುಡ್ಡಿಲ್ಲ ಅಂತಂದ್ರೆ ನಾನು ಇವನಿಗೆ ದುಡ್ಡು ಕುಡಿಯಕ್ಕೆ ದುಡ್ಡು ಕೊಡ್ಬೇಕಂತೆ ದುಡ್ಡ. ಹಾ, ಯಾವಾಗ್ಲೂ ಕೊಟ್ಟಿದ್ದಂತೆ, ನಾನು ಇವಾಗ ಕೊಡ್ಬೇಕಂತೆ. ನಂತಾಗ ಎಲ್ಲಿಂದ ಬರುತ್ತೋ ನನಗೆ? ನಾನೇನೇನು ಕೆಲಸದಾಗಿದ್ದೀನೇನು? ಹಾ, ನೀನ್ ಕೇಳ್ದೆ ಇರ್ತೀನಿ ಕೊಡಕ್ಕೆ, ಮುಚ್ಕೊಂಡು ಹೋಗು. ಹಾ,
ಅದೆಲ್ಲ ಬೇಕಾಗಿಲ್ಲ, ನಿನ್ ತಗೈತೆ ಇಕ್ಕೊಂಡು ನಾಟಕ ಮಾಡ್ತೀಯ. ಹಾಂ, ನನಗೆ ಗೊತ್ತಿಲ್ವ ನಿನ್ ಬುದ್ಧಿ? ನಾನು ಕುಡ್ದು ಬಂದಾಗೆಲ್ಲ ನಾನು ದುಡ್ಡೆಲ್ಲ ಒತ್ಕೊಂತೀಯ, ಒತ್ಕೊಂಡಿದ್ಯಾ ಗೊತ್ತು. ಈ ಸಲ ನೀನು ಒತ್ಕೊಂಡು ಇಕ್ಕೊಂಡಿದ್ಯಾ, ಅದನ್ನ ಕೊಡು ಹೇಳ್ತೀನಿ. ಹಾಂ,
ಅಯ್ಯೋ ಮನೆಯಾಳ, ನಿನ್ ದುಡ್ಡು ಇಲ್ಲ ಎಂತದ್ದು ಇಲ್ಲ, ಬಿಟ್ಬಿಡೋ ನನ್ನ. ನನ್ನ ಯಾಕೆ ಹಿಂಗೆ ಹಿಂಸೆ ಮಾಡ್ತೀಯೋ ಏನೋ. ಗಂಡ ಒಂದ್ ಎರಡು ದಿವಸ ಇಲ್ಲಿ ಇರ್ಲಿ ನನ್ನ ಜೊತೆಗೆ ಆರಾಮಾಗಿ ಅಂತ ಹೇಳಿ ಕರೆಸ್ಕೊಂಡ್ರೆ ಹಾ ನನ್ನ ಮೇಲೆ ಕೈ ಮಾಡ್ತೀಯಾ ಮನೆಯಾಳ? ಹಾ, ತೆಗಿಯೋ, ಮೊದ್ಲು ನಡಿಯೋ ನೀನು ಮನೆ ಬಿಟ್ಟು ಆಚೆಗೆ ನಡಿ. ಅಲ್ಲಿ ಗೌಡ್ರ ಮನೆಗೆ ಸಂಬಳ ಇರ್ಬೇಕು ನೀನು. ಹಾ, ಅವಾಗ್ಲೇ ನಿನಗೆ ಬುದ್ಧಿ ಬರೋದು. ನಾನು ಹೋಗಿ ಹೋಗಿ ನಿನ್ ಕರ್ಸಿದ್ನಲ್ಲ. ಥು, ಮನೆಯಾಳ.
ದುಡ್ಡು ಕೊಡತಕ್ಕ ನಾನು ನೀನು ಬಿಡಲ್ಲ. ಹಾಂ
ಅಯ್ಯೋ ಯಾರನ ಬರ್ರಪ್ಪ, ಯಾರನ ಬರ್ರೋ, ನನ್ನ ವಯಸ್ಸು ಸಾಯಿಸ್ತಾನೆ ನನ್ ಮಗ. ಏಯ್ ತೆಗಿಯ ಕೈನ ತೆಗಿಯೋ, ಯಾಕೆ ಹೋಯ್ತಾ ಇದೀಯ ಹಿಡ್ಕೊಂಡವಳ? ಹಾ, ಏನು ಮಾಡಿಡು ಅಂತದ? ತೆಗಿಯ ಕೈನ.
ಮಾ, ಈ ಅಜ್ಜಿ ಯಾರಲ್ಲ ಕೂದ್ಲು ಹಿಡ್ಕೊಂಡು ಹಿಂಗೆ ಎಳೆಯುತ್ತೆ, ಇರೋ ಒಂದೆರಡು ಕೂದಲು ಅವನು ಕಿತ್ತು ಬತ್ತವೆ. ಯಾರಪ್ಪ ಇವರು?
ಏಯ್ ಯಾಕೋ ಸಿಗಡಿಸಿದ್ದ, ಯಾಕೋ ಅವಳ ಹಿಂಗ ಹಂಗ ಹಿಡ್ಕೊಂಡು ಹೋಯ್ತಾ ಇದ್ಯಾ? ಏನ್ ಸಾಲದಾಗಿತ್ತ ನಿಂದು ನಿನಗೆ? ಅಮ್ಮ ಕಿವುಡಜ್ಜಿನ ಸದ್ಯ ಹೆಂಗ ಕಾಪಾಡ್ಬಿಡ್ತು, ಇಲ್ಲಿದ್ರೆ ಈ ಮನೆಯೊಳ ನನ್ ಕತ್ ಕುತ್ಕೆ ಇಸ್ಕೆ ಸಾಯಿಸೇ ಬಿಡೋನು ಅನ್ಸುತ್ತೆ. ಅಯ್ಯಪ್ಪ.
ಏನ್ ತಿಮ್ಮಜ್ಜಿ, ಯಾಕೆ ನನ್ನ ಯಾಕೆ ಒದಿತಾ ಇದೆಯಾ? ಸುಮ್ಮನೆ ಹೋಗೋದ್ ಕಲ್ತ್ಕ ನೀನು ಬಾಡಿಗೆ ನೀನು. ಹಾಂ,
ಏಯ್ ಕಪಾಳಕ್ ಬಾರಿಸ್ತೀನಿ ನೋಡು. ಏನೋ ಯಾಕೋ ಹಂಗ ಹಿಡ್ಕೊಂಡು ಹೋಯ್ತಾ ಇದ್ಯಾ? ಕೂದ್ಲು ಹಿಡ್ಕೊಂಡು ತಲೆ ಬಗ್ಸಿ. ಹಾ, ಅವಳು ಯಾಕೋ ಹಂಗ ಹೋಯ್ತಾ ಇದ್ಯಾ? ಏನೋ ಮಾಡ್ಲಿ ಅವಳು? ಹಾ,
ಏನು ಮಾಡಿವಳು ಅಂದರೆ ದು ಕುಡಿಯೋಕೆ ದುಡ್ಡು ಕೊಡಲಿಲ್ಲ ಅದಕ್ಕೇನೆ. ಹಾಂ, ಇಷ್ಟು ದಿನ ತಂದಿದ್ದ ದುಡ್ಡೆಲ್ಲನ ಖಾಲಿ ಆತು. ನಂತಾಗ ಎಷ್ಟು ದಿನ ಇಸ್ಕೊಂಡವಳೆ ದುಡ್ಡ, ಆದರೆ ಒಂದು ರೂಪಾಯಿ ಕೊಡು, ಐವತ್ತು ರೂಪಾಯಿ ಕೊಡು ಅಂತಂದರೆ ಒಂದು ರೂಪಾಯಿನೂ ಇಲ್ಲ, ಐವತ್ತು ಪೈಸಾನೂ ಇಲ್ಲ ಅಂತ ಹೇಳ್ತಾಳೆ. ಹಾಂ,
ಕುಡಿಯಕ್ಕೆ ಎಂಟಿ ತಗ ದುಡ್ಡು ಕೇಳ್ತಾನೆ ನಾಸಿ ಕೆಟ್ಟನು. ದುಡ್ದು ಕುಡಿಯಂಗಿದ್ರೆ ಕುಡಿಬೇಕು ಕಣೋ. ಎಂಟಿ ನಿಂಗೆ ಹಿಡ್ಕೊಂಡು ಒಯ್ದು ದುಡ್ಡು ಕಿತ್ಕೊಂಡು ಹೋದ್ ಕುಡಿಯೋದಲ್ಲ ಗಂಡಸ್ತಾನ. ಹಾ, ದುಡ್ದು ಕುಡಿಬೇಕು ಅವನು ಗಂಡ್ಸು, ನಿಜವಾದ ಗಂಡ್ಸು. ಹಾ, ನಿನ್ನಂಗೆ ಎಂಟಿ ಹಿಡ್ಕೊಂಡು ಎಂಟಿ ಕೈಗಿರೋ ದುಡ್ಡು ಕಿತ್ಕೊಂಡು ಕುಡಿಯೋನಲ್ಲ ಕಣೋ. ನೀನು ಅಲ್ಲೆಲ್ಲ ಮನೆ ಕೆಲಸ ಮಾಡ್ಕೊಂಡಿದ್ದೆ ತಾನೆ ಗೌಡ್ರ ಮನೆಗೆ ಎಲ್ಲನ? ಹಾ, ಯಾಕೋ ಬಂದೆ? ಇವಳೆ ತಾನೆ ಕರ್ಸ್ಕೊಂಡಿದ್ದು. ಈ ಸಾಕಿಗೂ ಬುದ್ಧಿ ಇಲ್ಲ, ಇವಳಿಗೆ ಒಟ್ಟು ಕೂತ್ರುನು ಒಂದೀಟು ಅರಸಾಗಲ್ಲ. ಹಾ, ಎಲ್ಲ ಕೆಲಸ ಮಾಡ್ತಿದ್ದಲ್ಲ ಕರ್ಸ್ಕೊಂಡು ಈಗ ನೋಡು ಅನುಭವಿಸ್ತಾ ಇದ್ದಾಳೆ. ಏನು ನೋಡು ಹಿಡ್ಕೊಂಡು ಒಯ್ತಾ ಇದ್ದಾನಲ್ಲ ಅಂತ ಹೇಳಿ ಬಿಡಿಸ್ತೆ. ಇವಳು ಇವಳು ಕಂಡ್ರೆ ನನಗೂ ಆಗಲ್ಲ, ಒಯ್ದ್ರು ಒಯ್ಲಿ ಅಂತ ಸುಮ್ಮನೆ ಹೋಗೋಣ ಅನ್ಕಂಡೆ. ನೋಡು ಕಣ್ಣಾರೆ ಕಂಡು ಹೋಗ್ಬಾರ್ದಲ್ಲ, ಒಂದ್ ಹೆಣ್ಣು ಹೆಂಗ್ಸ್ನ ನಮ್ಮೂರಣ್ಣ ಒಯ್ತಾನಲ್ಲ ಗಂಡ ಅಂತ ಹೇಳಿ ಬಂದು ಬಿಡ್ಸಿದೀನಿ ಅಷ್ಟೇನೆ. ಹಾ, ಇನ್ನೊಂದ್ಸಲ ಏನೋ ಹಿಂಗ್ ಹೋದ್ರೆ ಬಾರ್ತೀನಿ ಕಪಾಳಕ್ಕೆ. ಹಾ, ನಡಿಯ ನೀನ್ ಮುಚ್ಕೊಂಡು ಇಲ್ಲಿಂದಾನ. ಅಯ್ಯೋ ತಿಮ್ಮಜ್ಜಿ, ನನ್ ಬಾಗುಗ್ ದೇವ್ರು ಬಂದಂಗ್ ಬಂದೆ. ನಾನು ಎಷ್ಟಾನ ಬೈ, ಆದ್ರೆ ಈ ನನ್ ಮಗನ್ ಮಾತ್ರನ ಇಲ್ಲಿರಕ್ ಬಿಡ್ಬೇಡ, ಓಡ್ಸು ಓಡ್ಸು ಹೇಳ್ತೀನಿ. ಹಾ, ಏನಂದೆ? ನಾನು ನನ್ ಗಂಡ ಹೆಂಗನ ಜಗಳ ಆಡ್ತೀವಿ, ನಿನ್ಗೆ ಯಾಕ್ ಬೇಕು ಅಂತ ಕೇಳ್ತೀಯ? ಅಯ್ಯೋ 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 ಅಯ್ಯೋ, ಏನೋ ಹಿಡ್ಕೊಂಡು ಹೋಯ್ತಾ ಇದ್ದಾನಲ್ಲ ಗಂಡ ಅಂತೇಳಿ ಬಿಡ್ಸಕ್ ಬಂದ್ರೆ ನನ್ನ ಮೇಲೆ ರೇಗಾಡ್ತೀಯೇನೆ ಸಾಕಿ? ಹಾ, ವಯಸ್ಕೆ ಇನ್ನ ವಯಸ್ಕೆ. ಏಯ್ ಸಿಗಡಿಸಿದ ಒಯ್ಯ ಹಿಡ್ಕೊಂಡು ಹೇಳ್ತೀನಿ. ಹಾ, ನನ್ನೇ ನೋಡ್ದ ಗಂಡ ಹೆಂಡತಿ ಹೆಂಗನ ಜಗಳ ಮಾಡ್ತೀವಿ, ನೀನ್ ಯಾವಾಗ ಕೇಳಕ್ಕೆ ಅಂತ ಕೇಳ್ತಾಳಲ್ಲ ನಿನ್ ಹೆಂಡತಿ. ಹಾ, ನೋಡ್ದ ಏನ ಹೋದ್ರೆ ಹೋಗ್ಲಿ, ಪಾಪ ಹಿಡ್ಕೊಂಡು ಹೋಯ್ತಾ ಇದ್ದಾನಲ್ಲ, ಏನೋ ಹೆಚ್ಚು ಕಮ್ಮಿ ಆದ್ಗಿದಾತು ಅಂತ ನಾನ್ ಬಿಡ್ಸಕ್ ಬಂದ್ರೆ ನನ್ನೇ ಉಗ್ಗಿತಾಳೆ. ಯಾಕೆ ಬಂದೆ ಗಂಡ ಹೆಂಡತಿ ನಾವ್ ಹೆಂಗಾದ್ರೂ ಮಾಡ್ಕೊಂತೀವಿ ಅಂತಾನೆ. ಹಾ, ಅಯ್ಯೋ ತಿಮ್ಮಜ್ಜಿ, ನಾನು ಹಂಗಲ್ಲ ಹೇಳಿದ್ದು, ನೀನ್ ಬಂದು ಒಳ್ಳೆ ಕೆಲಸ ಆಯ್ತು ಅಂತಾನೆ ಹೇಳಿದ್ದು. ಹಾ ಹಾ, ನನಗೆ ಮಾಡಕ್ ಕೆಲಸ ಇಲ್ವಾ? ಅದಕ್ಕೆ ಇಲ್ಲಿ ಬಂದು ನಿಮ್ ಜಗಳ ಬಿಡಿಸ್ತಾ ಇದೀನ. ಅಯ್ಯೋ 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 ಮನಿಯಾಳಿ, ನನಗೂನು ಬೇಜಾನ್ ಕೆಲಸ ಇದಾವೆ ಕಣಿ. ಏನೋ ನಿನ್ ಹಿಡ್ಕೊಂಡು ಒಯ್ದು ನಿನ್ಗೇನೋ ಸಣ್ಣ ಮುರ್ಗಿದಾನು, ಆ ಕೋಳಿ ಕುತ್ ಕತ್ನ ಕೊಯ್ದಂಗೆ ನಿನ್ ಕತ್ನ ಕೊಯ್ದಿದಾನು ಮುರ್ದಿಕ್ಕೇನು ಅಂತ ಹೇಳಿ ನಾನ್ ಬಿಡ್ಸಕ್ ಬಂದ್ರೆ ಏನ್ ಮಾಡಕ್ ಕೆಲಸ ಇಲ್ಲ ಅಂತ ಕೇಳ್ತಾ ಇದೀಯ? ನನಗೂ ಕೆಲಸ ಇತ್ ಕಣೆ, ಹೋಗ್ತೀನಿ, ಹೆಂಗಾದ್ರೂ ಒದಿಸ್ಕ, ನನ್ಗೇನಾಗ್ಬೇಕಾಗೈತಿ. ಹಾ, ನಾನು ಹೋಗಿ ಹೋಗಿ ನಿನಗೆ ಸಹಾಯ ಮಾಡಕ್ ಬಂದಲ್ಲ. ಓದಿಯೋ ಸಿಗಡಿಸಿದ್ದ ಓದಿ. ಹಾ, ಹೇಳ್ತೀನಿ. ತಿಮ್ಮಜ್ಜಿ ತಿಮ್ಮಜ್ಜಿ, ನಾನು ಹಂಗಲ್ಲ ಹೇಳಿದ್ದು. ಮಂಗ ಅಲ್ಲ ನೀನ್, ಮಂಗನಾದ್ರೂ ಆಗು ಪೆಂಗನಾದ್ರೂ ಆಗು, ನನ್ಗೇನಂತಿ? ಹಾ, ಏನೋ ಒದಿತಾವನಲ್ಲ ಅಂತ ಬಿಡ್ಸಿರೇ ನೋಡ್ದ, ನನ್ನ ಬಾಯಿಗೆ ಬಂದಂಗೆ ಬೈಯದ ಈ ಸಾಕಿ. ಅದಕ್ಕೆ ಮತ್ತೀಗ ಇಂಥೊಳಗೆ ಸಹಾಯ ಮಾಡಕ್ ಹೋಗ್ಬಾರ್ದು ಅಂತ. ಹಾ, ಒದ್ದಸ್ಕ ಇನ್ನ ನನ್ಗೇನಾಗಬೇಕಾಯ್ತು, ಹೋಗ್ತೀನಿ ನಾನು. ತಿಮ್ಮಜ್ಜಿ ತಿಮ್ಮಜ್ಜಿ ನಿಂತ್ಕೊಳ್ಳಜ್ಜಿ.
ಏಯ್ ಕೊಡೆ ದುಡ್ಡ, ಕೊಡ್ತೀಯೋ ಇಲ್ವೋ?
ಅಯ್ಯೋ, ನಂತ ಒಂದ್ ರೂಪಾಯಿ ಇಲ್ಲ ಕಣಯ್ಯ. ಯಾಕೆ ನಾನು ನಿಂಗೆ ಹಿಂಸೆ ಮಾಡ್ತೀಯ? ಕುಡಿಯಕ್ ದುಡ್ಡು ಕೊಡು ದುಡ್ಡು ಕೊಡು ಅಂತ ನಾನು ಎಲ್ಲಿಂದ ತಂದ್ಕೊಡೋಣ? ಹಾ, ಅಯ್ಯೋ ಇದೇನಪ್ಪ ಇದು?